ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಗಜೇಂದ್ರಗಡ ನಗರ ಸಮೀಪದ ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಸಂಭ್ರಮ ಹಾಗೂ ಸಾಂಪ್ರದಾಯಿಕ ರೀತಿಯಲ್ಲಿ ಬುಧವಾರ ಆಚರಿಸಲಾಯಿತು. ಶಾಲಾ ವಾತಾವರಣವನ್ನು ಬಣ್ಣ ಬಣ್ಣದ ರಂಗೋಲಿಗಳು, ಗಾಳಿಪಟಗಳು ಮತ್ತು ಹೂವಿನ ಅಲಂಕಾರಗಳಿಂದ ಸಿಂಗರಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳು ಸಂಕ್ರಾಂತಿಯ ಮಹತ್ವವನ್ನು ತಿಳಿಸುವ ನೃತ್ಯ ಮತ್ತು ಹಾಡುಗಳನ್ನು ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಪುಟ್ಟ ಮಕ್ಕಳಿಗೆ ಎಳ್ಳು ಬೆಲ್ಲ ವಿತರಣೆ ಮಾಡಲಾಗಿದ್ದು, ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಹಾಗೂ ಸಂಸ್ಥೆಯ ಕಾರ್ಯದರ್ಶಿ ನಾಜಿಯಾ ಮುದ್ಗಲ್ ಮಾತನಾಡಿ, ಮಕರ ಸಂಕ್ರಾಂತಿ ಹೊಸ ಬೆಳಕು, ಹೊಸ ಆಶೆ ಮತ್ತು ಸಮೃದ್ಧಿಯ ಸಂಕೇತ. ವಿದ್ಯಾರ್ಥಿಗಳು ನಮ್ಮ ಸಂಸ್ಕೃತಿ, ಪರಂಪರೆಯನ್ನು ತಿಳಿದು ಬೆಳೆಯಬೇಕು. ಹಬ್ಬಗಳ ಮಹತ್ವವನ್ನು ವಿದ್ಯಾರ್ಥಿ ದಿಸೆಯಲ್ಲಿ ಪ್ರಾಯೋಗಿಕ ಜ್ಞಾನ ನೀಡಿದಾಗ ಅವರಿಗೆ ಅದರ ಪರಿಕಲ್ಪನೆ ಹಿನ್ನೆಲೆ ಮೂಡುತ್ತದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಚೇರ್ಮನ್ ಶೀತಲ್ ಓಲೇಕಾರ್, ಶಿಕ್ಷಕಿ ಅನುಷಾ ತಳವಾರ್, ಅಂಜುಮಾ ಹಂಪಿಕೋಳಿ, ಮಂಜುಳಾ ಸುಂಕದ್, ಸಂಗಮೇಶ್ ರೇವಡಿ ಸೇರಿದಂತೆ ಅನೇಕರು ಇದ್ದರು. ಬಳಿಕ ಮಕ್ಕಳಿಗೆ ಭಾರತೀಯ ಹಬ್ಬಗಳ ಮಹತ್ವವನ್ನು ಅರಿವು ಮೂಡಿಸಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಬ್ಬದ ಸಿಹಿ ಹಂಚುವ ಮೂಲಕ ಸಂಕ್ರಾಂತಿ ಆಚರಣೆ ಯಶಸ್ವಿಯಾಗಿ ಸಂಪನ್ನವಾಯಿತು.
ಏನ್ ಮಾಡ್ತಾನಂದ್ರೆ ತನ್ನ ದಿಕ್ಕನ್ನ, ತನ್ನ ಪಥವನ್ನ ಬದಲಾವಣೆ ಮಾಡ್ತಾನೆ. ಇವತ್ತ ಸೂರ್ಯ ತನ್ನ ದಿಕ್ಕನ್ನ, ಪಥ ಪಥವನ್ನ, ತನ್ನ ದಾರಿಯನ್ನ ಬದಲಾವಣೆ ಮಾಡ್ತಾ ಇರ್ತಾನ. ಸೊ ಹಾಗಾಗಿ ಇವತ್ತು ನಾವು ಮಕರ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತಾ ಇದೀವಿ. ಇದಕ್ಕ ಇದು ವೈಜ್ಞಾನಿಕವಾಗಿ ಇದಾತಪ್ಪ ಅಂತಂದ್ರ ಆ ಸುಗ್ಗಿಯ ಸಂಭ್ರಮ. ಆಮೇಲೆ ಈಗ ಚಳಿಗಾಲದೊಳಗ ಆ ಸುಗ್ಗಿ ಸಂಭ್ರಮವನ್ನ ಮಾಡ್ತಾ ಇರ್ತಾರ ಹಳ್ಳ್ಯಾಗ. ಅವುಗಳನ್ನೆಲ್ಲವನ್ನು ಕೂಡ ಅದು ಕೂಡ ಒಂದು ಟ್ರೆಡಿಷನಲ್, ನಮ್ಮ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವೇನ್ ಮಾಡ್ತೀವಪ್ಪ ಅಂತ ನೀವೆಲ್ಲ ನೋಡ್ಬೋದು. ಇಲ್ಲೆಲ್ಲ ನಾವು ಯಾವ ರೀತಿಯಾಗಿ ಒಂದು ಆ ಸುಗ್ಗಿಗೆ ಏನ್ ರೀತಿ ಮಾಡ್ಕೊಂಡಿರ್ತಾರಲ್ಲ ಅವು ಮಾಡಿದೀವಿ. ಅದರ ಜೊತೆಗೆ ಒಂದು ಕಣ ಕಣ ಅಂತ ಕರಿತೀವಿ. ಗ್ರಾಮೀಣ ಭಾಗದಾಗೆಲ್ಲ ಏನ್ ಮಾಡ್ತಾರ, ಕಣ ಅಂತ ಕರೀತಾರೆ. ಆ ಕಣವನ್ನ ಪೂಜೆ ಮಾಡ್ತಕ್ಕಂಥದ್ದು, ಧಾನ್ಯಗಳನ್ನ ಪೂಜೆ ಮಾಡ್ತಕ್ಕಂಥದ್ದು, ಇವೆಲ್ಲ ಅಂಶಗಳನ್ನ ಮ ನಾವಿವತ್ತು ನಮ್ಮ ಶಾಲೆಯೊಳಗ ಮಕ್ಕಳಿಗೆ ತಿಳಿ ಹೇಳಿವಿ. ಮಕ್ಕಳಿಗೆ ಅಂದ್ರೆ ಈಗ ಬೆಳೆಯುವಂತ ಮಕ್ಕಳಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರಂಗಿಲ್ಲ. ಈಗ ಕಣ ಅಂದ್ರೆ ಏನ್ ಗೊತ್ತಿರಂಗಿಲ್ಲ, ಬೆಲ್ಲ ಅಂದ್ರೆ ಗೊತ್ತಿರಂಗಿಲ್ಲ, ಏನು ಗೊತ್ತಿರಂಗಿಲ್ಲ. ಅಂಥವ್ರಿಗೆ ನಾವೇನ್ ಮಾಡಿದಪ್ಪ ಅಂದ್ರೆ ಇವುಗಳನ್ನ ಆಚರಣೆ ಮಾಡಿ ಪ್ರಾಯೋಗಿಕವಾಗಿ ಅವರಿಗೆ ನಾಲೆಜನ್ನು ಕೊಡಬೇಕು ಅನ್ನೋ ನಿಟ್ಟಿನೊಳಗ ಇವತ್ತು ಅದೇ ರೀತಿಯಾಗಿರ್ತಕ್ಕಂಥ ಒಂದು ಹಳ್ಳಿಯ ವಾತಾವರಣ ಯಾವ ರೀತಿಯಾಗಿ ಒಂದು ಹಳ್ಳಿ ಒಳಗ ಕಣಗಳನ್ನ ಪೂಜೆ ಮಾಡ್ತಾರ, ಯಾವ ರೀತಿಯಾಗಿ ಮಕರ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಾರ, ಅದೇ ರೀತಿಯಾಗಿ ಇವತ್ತು ನಮ್ಮ ಶಾಲೆಯೊಳಗ ನಮ್ಮ ನಾಜಾ ಮಿಸ್ ಅವರು ಎಲ್ಲವನ್ನು ಕೂಡ ಆ ಮಕ್ಕಳಿಗೆ ಒಂದು ಪ್ರಾಯೋಗಿಕ ಜ್ಞಾನವನ್ನ ಕೊಟ್ಟಿದಾರ. ಅವ್ರಿಗೆ ಆ ಒಂದು ಎಲ್ಲವೂ ಕೂಡ ಜ್ಞಾನವನ್ನ ಬರಲಿ ಅನ್ನೋದಿಟ್ಟು ಒಳಗ, ಅಂದ್ರೆ ಕೇವಲ ನಾವು ಇವತ್ತು ಮಕರ ಸಂಕ್ರಾಂತಿ ಹ್ಯಾಪಿ ಸಂಕ್ರಾಂತಿ ಅಂತ ಮಕ್ಕಳಿಗೆ ಹೇಳಿ ಕುಸಳು ಕೊಟ್ಟು ಅಥವಾ ಎಳ್ಳು ಬೆಲ್ಲ ಕೊಟ್ಟು ನಾವು ಹೇಳಿ ವಿಶ್ ಮಾಡಿಬಿಟ್ಟು ಅಂತಂದ್ರೆ ಅವ್ರಿಗೆ ಅರ್ಥ ಆಗೋಗಿಲ್ಲ ಹಬ್ಬ ಅಂತಂದ್ರೆ ಏನು, ಮಕರ ಸಂಕ್ರಾಂತಿ ಅಂದ್ರೆ ಏನು ಅಂತೇಳಿ. ಸೊ ಈ ರೀತಿ ಒಳಗ ಅಂದ್ರೆ ಅವರಿಗೆ ಒಂದು ಸುತ್ತ ಇರ್ತಕ್ಕಂಥ ರಂಗೋಲಿ ಹಾಕಿ ಅವ್ರಿಗೆಲ್ಲವನ್ನ ಮಾಡೋದ್ರಿಂದ ಮಕ್ಕಳಿಗೆಲ್ಲ ಅರ್ಥ ಆಗ್ತಾವ ಅನ್ನೋಂಥ ನಿಟ್ಟಿನೊಳಗೆ ಇವತ್ತು ನಮ್ಮ ಶಾಲೆ ಒಳಗ ಮಕರ ಸಂಕ್ರಾಂತಿಯನ್ನ ಆಚರಣೆ ಮಾಡೀವಿ.